ಅಂಬೇಡ್ಕರ್ ಭವನ ಕಟ್ತಾ ಇದ್ರಿ, ಅಲ್ಲಿ ನಾವು ನಿರ್ಮಾಣ ಮಾಡಿದ್ವಿ, ಇಲ್ಲಿ ಕೊಡೋಕೆ ಬರೋಲ್ಲ ಅಂದ್ಬಿಟ್ಟು ಅವರು ವಾದ. ಅಂಬೇಡ್ಕರ್ ಸರ್
ನಿಮಗೆ ನಿಮಗೆ ಲೆಟರ್ ರೈಟಿಂಗಲ್ಲಿ ಕೊಟ್ಟಿದ್ದಾರಾ?
ಇಲ್ಲ, ರೈಟಿಂಗ್ ಇಲ್ಲ, ಮಾತಲ್ಲಿ ಅವರು ನಮ್ಮ ನಮ್ಮವರೆಲ್ಲ ಹೋಗೋರೆ, ಅವ್ರನ್ನೆಲ್ಲ ಬೈದು ಕಳಿಸಿದ್ದಾರೆ.
ಯಾಕೆ ನೀವು ಹೋಗಿ ನೋಡಿಲ್ಲ ಸರ್? ನಿಮ್ಮವರೆಲ್ಲ ಇಲ್ಲ ಸರ್, ನಿಮ್ಮ ಆರ್ಗನೈಸೇಷನ್ ಅವರು ಹೋದ್ರಾ?
ಹ್ಞೂ ನಮ್ಮ ಸಂಘಟನೆ ಅವರು ಹೋಗಿದ್ದಾರೆ, ಅವ್ರನ್ನ ಬೈದು ಕಳಿಸಿದ್ದಾರೆ.
ಸರ್, ಈಗ ಅದು ಏನಾಗುತ್ತೆ?
ಯಾರೋ ಒಬ್ಬ ನಮ್ಮ ಸಂಘಟನೆಯ ಒಂದು ಬಲವಾದ ವ್ಯಕ್ತಿಗಳು ಬೇಕು, ನಮ್ಗೆ ಅಂಬೇಡ್ಕರ್ ಪುತ್ಲಿ ಕೊಡ್ಬೇಕು, ಅವಕಾಶ ಮಾಡ್ಕೊಂಡಾಗ ನಮ್ಮ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ನಾವೇ ನಮ್ಮ ಸ್ವಂತ ಖರ್ಚಿಂದ ಸಂಘಟನೆಯಿಂದ ಅಂಬೇಡ್ಕರ್ ಪುತ್ಲಿ ಖರೀದಿ ಮಾಡಿ, ಯಾವುದೇ ಯಾರ ಹತ್ರ ಅಂಗಡಿಲ್ಲದೆ, ಯಾರ ಹತ್ರ ಭಿಕ್ಷೆ ಎತ್ತಿದ್ರೆ ನಮ್ಮ ಸಂಘಟನೆಯಿಂದ ನಾವು ಅಂಬೇಡ್ಕರ್ ಖರೀದಿ ಮಾಡಿ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಇಟ್ಟಿದ್ವಿ. ಆ ಪುತ್ಲಿಗೆ ಇಷ್ಟೆಲ್ಲ ಅವಮಾನ ಆಗ್ತಾಯಿದೆ. ಅದನ್ನ ಖಂಡಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಈ ಅನುಮತಿ ಪತ್ರ ಕೊಟ್ರಲ್ಲ, ಅದು ಇದೆಯಾ ನಿಮ್ಮ ಹತ್ರ?
ನಮ್ಮ ಹತ್ರ ಅನುಮತಿ ಪತ್ರ ಅಲ್ಲ, ಅನುಮತಿ ಅನುಮೋದನೆ ಆಗಿರ್ತಕ್ಕಂಥ ಆ ಏನು ಸ್ಕೂಲು ಕಮಿಟಿ ತೀರ್ಮಾನ ಮಾಡಿ ಅನುಮ ಅನುಮೋದನೆ ಮಾಡಿದರೆ ಅನುಮತಿ ಪತ್ರ ನಮ್ಮ ಹತ್ರ ಇದೆ.
ಫಸ್ಟು ಬಿ ಒ ಕೊಟ್ಟಿದ್ದಾರೆ, ನನಗೆ ಕೊಡಕ್ ಬರಲ್ಲ ಅಂತೇಳಿ ದೇಶದ್ರೋಹಿಯಲ್ಲೊಬ್ಬ ಇವರು ಉಮಾದೇವಿಯವರು ಇದ್ದಾರೆ. ಉಮಾದೇವಿಯವರು ಬಂದು ಜಾತಿವಾದಿ, ಜಾತಿವಾದಿ ಆಗಿರೋದ್ರಿಂದ ಎಮ್ಮ ಅಲ್ಲಿ ಇಡೋದಕ್ಕೆ ಬಿಡ್ತಾ ಇಲ್ಲ. ನಮ್ಗೆ ಹಿಂದೆ ಬಿ ಒ ಅವ್ರು ಕೊಟ್ಟಿರೋದ್ರಿಂದ ನಾವು ಇಡ್ತೀವಿ ಅಂತೇಳಿ ನಾವು ಕೇಳಿದಾಗ ನಾವು ಮುಂದಿನ ಸಚಿವರಿಗೆ ನಾವು ಒಂದು ಮಾಹಿತಿ ಕೊಡ್ತೀವಿ, ನಾವು ನಿಮ್ಗೆ ತಿಳಿಸಿ ಹೇಳ್ತೀವಿ ಅಂದ್ರು. ಫಸ್ಟು ಒಂದು ಕೊಟ್ಟಾದ್ಮೇಲೆ ಮತ್ತೆ ಇನ್ನೊಂದು ಪರ್ಮಿಷನ್ ಎಲ್ಲಿದೆ ಸರ್?
ಅವ್ ಮೇಡಮ್, ಆ ಉಮಾದೇವಿ ಅವರು ಜಾತಿವಾದಿ ಅಂತಾರಲ್ಲ,
ಕೊಟ್ಟಿದ್ದಾಗಿದೆ. ಹೌದು ಮೇಡಮ್, ಅವರು ಅವ್ರು ಬಂದು ಮನುವಾದಿ, ಅವರು ರೆಡ್ಡಿ ಜಾತಿ ಕಮ್ಯುನಿಟಿ. ನಮ್ಮ ನಾವು ಹೇಳೋದು ಸರ್, ನಾವು ಹೇಳ್ತಾ ಇರೋದು ಫಸ್ಟ್ ಅವರು ಅಲ್ಲಿ ಕೊಟ್ಟಿರೋಂಥ ಒಂದು ಏನು ನಮಗೆ ಪರ್ಮಿಷನ್ನು ನೀವ್ಯಾಕೆ ಕೊಡಕ್ ಬಿಡ್ತಿಲ್ಲ, ನೀವ್ಯಾಕೆ ಇಡಕ್ ಬಿಡ್ತಿಲ್ಲ? ಆ ಸ್ಕೂಲ್ ಹಾಳು ಬಿದ್ದಿರೋಂಥ ಸ್ಕೂಲು, ಅದನ್ನ ಯಾರೋ ಒಬ್ಬ ಒಂದು ವ್ಯಕ್ತಿ
ಏನಂತಾರೆ ಇವಾಗ ಪರ್ಮಿಷನ್ ಕೇಳಿದ್ದಕ್ಕೆ ಅವರ ಉತ್ತರ ಏನು?
ಅವ್ರ ಉತ್ತರ ಸರ ಇಲ್ಲ, ಇಲ್ಲಿ ನನಗೆ ಅದು ಕೊಡೋದಕ್ಕೆ ಬರೋದಿಲ್ಲ, ನಾನು ಮುಂದಿನ ಅಧಿಕಾರಿಗಳ ಹತ್ರ ಮಾತಾಡಿ ನಿಮ್ಗೆ ತಿಳಿಸಿ ಹೇಳ್ತೀನಿ ಅಂತ ಹೇಳಿದ್ರು.
ಹ್ಞೂ.
ತಿಳಿಸಿ ಹೇಳ್ತೀನಿ ಅಂತ ಹೇಳಿದ್ರು.
ಇಲ್ಲ, ಮೊದಲಿಗೆ ಕೊಡ್ತೀನಿ ಅಂತ ಹೇಳಿ.
ಅನಾವರಣ ಮಾಡಿದೀವಿ. ಹಾಗಾಗಿ ನಾವೇ ಮಾಡಿರೋದಂತ ಪತ್ರಿಕಾಗೋಷ್ಠಿ ಕರೆದ ಮೇಲೆ ಎಲ್ಲ ಪೊಲೀಸರು ನಮ್ಮನ್ನ ಹದಿನೈದು ಜನದ ಮೇಲೆ ನಮ್ಮನ್ನ ಎಲ್ಲ ನೋಟಿಸ್ ಕೊಟ್ಟು ನಮ್ಮನ್ನು ಅಲ್ಲಿ ಬರಮಾಡ್ಕೊಂಡ್ರು. ಆಗ ನಾವು ಹೋಗಿ ಅಲ್ಲಿ ಹೋಗಿ ಹೇಳಿದ್ವಿ. ಸುಮಾರು ರಾತ್ರಿ ಒಂಬತ್ತುವರೆಗೆ ಒಂದು ಹೆಣ್ಣು ಅಂತ ಗೊತ್ತಿಲ್ಲದೇ ಚಿಂತಾಮಣಿ ಪೊಲೀಸ್ ಟೌನ್ ಪೊಲೀಸರು ನಮ್ಮನ್ನು ಕರೆದು ಎರಡು ಅವರ್ ಎನ್ಕ್ವೈರಿ ಮಾಡಿದ್ದಾರೆ. ಯಾವ ಸಂವಿಧಾನದಲ್ಲಿ ಇದೆ ಸರ್ ಎರಡು ಅವರ ನೈಟು ಹೆಣ್ಮಕ್ಳು ಕರ್ಕೊಂಬಂದು ಎನ್ಕ್ವೈರಿ ಮಾಡೋಂಥದ್ದು? ಅದು ನೆಸಸರಿ ಇರಲಿಲ್ಲ. ಆದರೂ ಅವ್ರು ನಮ್ಮನ್ನು ಎರಡು ಅವರ್ ಕರೆದು ನಮ್ಮನ್ನು ಹದಿನೈದು ಜನದಲ್ಲಿ ನಮ್ಮನ್ನು ಒಂದು ನೋಟಿಸ್ ಕೊಟ್ಟು ನಮ್ಮನ್ನು ಬರಮಾಡಿಕೊಂಡು ಒಂಬತ್ತುವರೆಯಿಂದ ರಾತ್ರಿ ಹತ್ತುವರೆ ತನಕ ನಮಗೆ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರು. ನಾವು ಇರೋದು ಹೌದು ಸ್ವಾಮಿ, ನಾವೇ ಇಟ್ಟಿರೋದು ಅದನ್ನ ಅಂತೇಳಿ ನಾವು ಒಪ್ಕೊಂಡ್ವಿ. ಒಪ್ಕೊಂಡಿದ್ದಾದ್ಮೇಲೆ ಏನಾಯ್ತು, ನಾವು ಕೋರ್ಟಿಂದ ಸ್ಟೇನು ತೊಗೊಂಬಂದ್ವಿ. ಸ್ಟೇ ಬಂದಾಗಲೂ ನಮ್ಮ ಮೇಲೆ ಎಫ್ ಐ ಆರ್ಗಳು ಮಾಡಿದ್ರು. ನಾವು ಅದೇನು ದೇಶದ್ರೋಹ ಕೆಲಸ ಮಾಡಿದ್ದು ಗೊತ್ತಿಲ್ಲ. ಎಲ್ಲಾ ಜಾತಿ ಜನಾಂಗದ ಒಂದು ಮಹಾನಾಯಕ, ಇದು ಇಡೀ ಸಂ ಸಂವಿಧಾನ ಇಲ್ಲ ಅಂತ ಇರುವಂತ ಜಾಗದಲ್ಲಿ ನಾವು ಅಂಬೇಡ್ಕರ್ ಪುತ್ಥಳಿಯಲ್ಲಿ ಒಂದು ಅನಾವರಣ ಮಾಡಿರೋದು ಇದು ತಪ್ಪಾ? ಇದು ಯಾವ್ದು ಯಾವ್ದ್ರಲ್ಲಿ ತಪ್ಪಿದೆ? ಎಲ್ಲ ನಮಗೆ ಈ ದೇಶದಲ್ಲಿ ಗಾಳಿ ಬೆಳಕು ಎಲ್ಲ ಯಾವ ಥರ ನಮಗೆ ಹಕ್ಕಿ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ, ಆ ಥರ ಎಲ್ಲ ಒಂದು ಸ್ವತಂತ್ರ ಕೊಟ್ಟಿರೋಂಥ ಮಹಾನ್ ಗಣ್ಯ ವ್ಯಕ್ತಿಗೆ ಶಾಮಿಯಾನ ಯಾಕೆ ಮುಚ್ಚಿದಿರಲ್ಲ ಅಂತೇಳಿ ನಾವು ಇದನ್ನು ಪ- ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ತೆರವು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹೆಣ್ಣು ಮಕ್ಕಳು ಹೆಚ್ಚಿನ ಜನ ಜನ ಸೇರಿ ನೈಟ್ ಅರೋರಾತ್ರಿ ಧರಣಿ ಇಟ್ಕೊಳ್ಳೋಣ ಅಂತೇಳಿ ನಾವು ಮಾಡ್ತಾ ಇದೀವಿ.